ಗಂಗಕ್ಕಯ್ಯ, ಏನು ಹೇಳ್ ಕಳಿಸ್ತಂತೆ?
ಓ, ಏನಿಲ್ಲ ಕಣಮ್ಮಿ, ಒಂಚೂರು ಹಬ್ಬ ಜಾತ್ರೆ ಎಲ್ಲ ಐತಲ್ಲ, ಅದೇ ನಾನು ಒಂಚೂರು ಬುಧವಾರನ ಗುರುವಾರನ ಆರತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಡೆ, ಒಬ್ಳ ಕೈನಾಗೆ ಆಗಲ್ಲ. ಸೊಸೆ ಬೇರೆ ಊರಿಗೆ ಹೋಗೋಳೆ, ಆ ಮಗನಿಗೆ ರಜೆ ಆಯ್ತಲ್ಲ ಅಂತ ಬತ್ತಾಳಂತ ಅವಳು ನಾಳೆ. ಮಗಳು ನೋಡಿದ್ರೆ ಅವಳು ಎಕ್ಸಾಮ್ ಮುಗಿಸ್ಕೊಂಡು ನಾಳೆ ಬರ್ತೀನಿ ಅಂದವಳೆ. ಅದಕ್ಕೆ ಆದಷ್ಟು ಒಂಚೂರು ಚೂರು ಕ್ಲೀನ್ ಮಾಡೋಣ ಅಂತ ಒಂಚೂರು ಗುಡಿಸ್ಕೊಡೆ, ಬೇಕಾದ್ರೆ ಏನೋ ಒಂಚೂರು ಸಾರ ಗೀರ ಮಾಡ್ದಾಗ ಕೊಡ್ತೀನಿ.
ಅಷ್ಟೇ ತಾನೇನಕ್ಕ, ನಾನೆಂದ ನಾ ಮಾಡಲ್ಲ ಅಂತೀನ? ನೀನೇನು ಹೇಳಿದ್ರು ಮಾಡ್ತೀನಿ. ಏನೇ ಆಗಲಿ, ಇಷ್ಟು ದೊಡ್ಡ ಮನೆ ಕ್ಲೀನ್ ಮಾಡಬೇಕು ಅಂದರೆ ಭಾಳ ಕಷ್ಟನಕ್ಕ. ನೋಡು, ಎಷ್ಟು ಕಿಟಕಿಗಳವೆ, ಬಾಗ್ಲುಗಳವೆ, ಏನ್ ಕತೆ. ಅಬ್ಬೋ ಅಬ್ಬೋ ಅಬ್ಬೋ. ಏನೋ ಅಡುಗೆ ಮಾಡಿದ್ಯಾ ಇನ್ನೂ ಇಲ್ವೋ?
ಮಾಡಿಕ್ಕಿದ್ದೀನಿ, ಮುದ್ದೆ ಅನ್ನ ಸಾರು ಎಲ್ಲ ಮಾಡಿ ನಾನು ತಿಂದುಬಿಟ್ಟೆ ಆಗಲೇ. ನೀನು ಉಣ್ತೇನು ಇಕ್ಲಾ?
ಏ ಬೇಡಕ್ಕ, ನಾನು ಉಣ್ಕ ಬಂದೆ. ಬೇಕಾದ್ರೆ ಮಧ್ಯಾಹ್ನಕ್ಕಿಲ್ಲೇ ಉಣ್ತೀನಿ ಹೇಳು.
ಹ್ಞೂ, ಸರಿ ಸರಿ, ತಗ ಹಂಗಾರೆ ಪೊರ್ಕೆ ತಗೊಂಡು ಒಂಚೂರು ನೀನೆಲ್ಲ ಗುಡಿಸ್ಕೊ ಬಾ, ನಾನು ಆ ಕಡೆಯಿಂದ ಎಲ್ಲ ಗುಡಿಸ್ಕೊಬತ್ತೀನಿ. ತಗ, ಅಲ್ಲಿ ಬೇಕಾದ್ರೆ ಏಣಿ ಐತೆ, ಅಲ್ಲಿ ಏಣಿಯಲ್ಲಿ ಹತ್ತಿ ಗುಡಿಸು. ನೀನು ಸಣ್ಣಗಿದ್ಯಾ, ನನ್ನ ಕೈಲಿ ಆಗಲ್ಲ ಕಣೆ ಅಮ್ಮಿ, ದಪ್ಪ ಇದೀನಲ್ಲ. ನೋಡಿ, ಏಣಿ ಪಣಿ ಹತ್ತಕ್ಕೆ ಭಯ, ಎಲ್ಲಿ ಬಿದ್ದುಬಿಡ್ತೀನಿ ಅಂತ. ಅವತ್ತೊಂದು ಸಲ ಬಿದ್ದಿದ್ನಲ್ಲ, ಅದಕ್ಕೆ ಭಯ, ತಿರುಗಿ ನಾನು ಬಿದ್ದುಬಿಡ್ತೀನೇನೋ ಅಂತ.
ಕಣೆ ಹೇಳು, ಅದು ಕರೆಕ್ಟೆ. ಪಾಪ ಯಾಕೆ ಆಮೇಲೆ ಬಿದ್ದಿದ್ದು ಜಾತ್ರೆ ಮುಂದೆ ಕೈಯೋ ಕಾಲೋ ಸೊಂಟೋ ಮುರ್ಕಂಡ್ಯಾ. ನಾನು ಬಿಡು ಹತ್ತೀನಿ, ನನಗೆ ಅಭ್ಯಾಸ ಐತೆ, ಹತ್ತಿ ಎಲ್ಲ ಧೂಳು ಕೊಡಿಸ್ಕೊಡ್ತೀನಿ. ಹ್ಞೂ ಸರಿ, ನೀನು ಅಲ್ಲಿಂದ ಕುಡಿಸ್ಕೊಬಾ. ಗಂಗು, ಏನೇ ಮಾಡ್ತಾ ಇದೀಯಾ? ಇದೇನೇ ಪರ್ಕೆ ಕಂಡು ಏಣಿ ಎಲ್ಲ ತೆಕ್ಕೊಂಡು ಮನೇಲಿ ಅಳ್ಕೊಂಡು ಕೂಕಬಿಟ್ಟಿದ್ಯಾ? ನೋಡ್ರಿ, ಈ ಊರಾಗ ಜಾತ್ರೆ ಹಬ್ಬ ಎಲ್ಲ ಐತಲ್ಲ, ಅದಕ್ಕೆ ಏನೋ ಒಂಚೂರು ಗಂಗಾಕಾಯಿ ಕ್ಲೀನ್ ಮಾಡಬೇಕು ಅಂತ ಕರೀತು, ಅದಕ್ಕೆ ನಾನು ಬಂದೆ. ಅಯ್ಯೋ ಗಂಗು, ಈ ಕೆಲಸ ಎಲ್ಲ ನೀನ್ ಮಾಡ್ತೀಯಾ? ನೀನು ಮನೆ ಯಜಮಾನಿ ಕಣೆ. ಸೊಸೆಂದ್ರ ಕೈಲಿ ಕೆಲಸ ಎಲ್ಲ ಮಾಡಿಸ್ಬೇಕು, ಮಹಾರಾಣಿ ತರ ಕೂತಿರ್ಬೇಕು ನೀನು.
ತಮಾಷೆ ಮಾಡೋಕ್ಕೂ ಸ್ವಲ್ಪ ಟೈಮ್ ಇರ್ಬೇಕು ಸುಬ್ಬು, ಗೊತ್ತಾಯ್ತಾ? ನಾನು ಇಂಟ್ರೆಸ್ಟಾಗಿ ಕೆಲಸ ಮಾಡ್ತಿದ್ದೀನಿ, ನನ್ನ ತಲೆ ಬಿಸಿ ಮಾಡಬೇಡ, ಹೋಗೋ ಆ ಕಡೆ.
ಹಾಯಾಗಿ ಕುಳಿತಿರು ನೀನು ರಾಣಿಯಾಗೆ.
ಕೆಲಸ ಯಾರು ನೀನು ಮಾಡ್ತೀಯಾ?
ನಿನಗೋಸ್ಕರ ಕಷ್ಟ ಆಗ್ಬಾರ್ದು ಅಂತ ಹೋಮ್ ಕ್ಲೀನರ್ಗೆ ಫೋನ್ ಮಾಡಿದ್ದೀನಿ ಕಣೆ. ನೋಡಿ, ಈಗ ಅವ್ರು ಬಂದು ಪಟ ಪಟ ಅಂತ ಎಲ್ಲ ಹೆಂಗೆ ಕೆಲಸ ಮಾಡ್ತಾರೆ ಅಂತ. ಏನಪ್ಪ, ಯಾರಪ್ಪ ಇಲ್ಲಿ ಹೊರಗಡೆ? ಬಾಪ ಇಲ್ಲಿ.
ಹಾಯ್ ಸರ್, ನಮಸ್ತೆ ಸರ್.
ಗು, ನಿನಗೆ ಕಷ್ಟ ಆಗ್ಬಾರ್ದು ಅಂತ ಈ ಹೋಮ್ ಕ್ಲೀನರ್ ಬಾಯಿಗೆ ಫೋನ್ ಮಾಡಿದ್ದೆ. ಇವರೆಲ್ಲ ಹೊಸ್ದಾಗಿ ಒಂದು ಕಂಪ್ನಿ ಓಪನ್ ಮಾಡಿದ್ದಾರೆ. ಫೋನ್ ಮಾಡಿದೆ ಇವ್ರ ನಂಬರ್ಗೆ, ಅವ್ರು ನಾಲ್ಕೈದು ಜನ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟು ಹೋಗ್ತಾರೆ.
ಅಯ್ಯೋ ಹೌದಾ ಸುಬ್ಬು, ನನಗೆ ಗೊತ್ತೇ ಇರಲಿಲ್ಲ. ಅಲ್ಲ ಸುಬ್ಬು, ಏನು ಮನೆ ಕ್ಲೀನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮನೆಗುಳ್ದೇನು ದೋಚ್ಕೊಂಡು ಹೋಗಲ್ಲ ತಾನೇ? ಅಯ್ಯೋ ಇಲ್ಲ ಮೇಡಮ್, ನೀವು ಆ ಥರ ಎಲ್ಲ ಅನ್ಕೋಬೇಡಿ. ನಮಗೆ ಕಂಪ್ನಿಯಿಂದ ID number, ನಾವು ಆಧಾರ್ ಕಾರ್ಡ್ ಎಲ್ಲ ಕೊಟ್ಟಿರ್ತೀವಿ, ನಾವು ಆ ಥರ ಎಲ್ಲ ಮೋಸ ಮಾಡಲ್ಲ, ನೀವು ಹೆದ್ರುಕೊಳ್ಳೇಬೇಡಿ. ಸೊ ನಿಮ್ಮ ರೂಮ್ ಎಲ್ಲಿದೆ ಹೇಳಿ, ಎಲ್ಲ ಕ್ಲೀನ್ ಮಾಡ್ತೀನಿ. ಫಸ್ಟ್ ಹಾಲ್ ಕ್ಲೀನ್ ಮಾಡಿಕೊಡ್ತೀನಿ. ನೀವು ಎಲ್ಲಿ ಹೇಳಿದ್ರೆ ಅಲ್ಲಿಂದ ಕ್ಲೀನ್ ಮಾಡ್ತೀನಿ ಮೇಡಮ್.
ಗಂಗಕ್ಕಯ್ಯೋ, ಯಾಕೋ ಹುಷಾರು, ಯಾಕೋ ಭಯನಮ್ಮ. ನಾನಂತೂ ಹೋಗ್ತೀನಿ ತಾಯಿ, ನೀನುಂಟು ನಿನ್ನ ಮನೆ ಉಂಟು. ಈ ಹುಡುಗ ಹೋದ್ಮೇಲೆ ಕರಿ, ಆಮೇಲೆ ಏನೋ ಎಪ್ಪ ಹೊತ್ಕೊಂಡು ಹೋಗೋದು ನನ್ನ ತಲೆ ಮೇಲೆ ಗೊತ್ತೈತೆ. ನಾನು ಹೋಗ್ತೀನಮ್ಮ.
ಲಕ್ಷ್ಮಕ್ಕ, ಲಕ್ಷ್ಮಕ್ಕ ಇರು.
ಬೆಂಗಳೂರು ಪೇಟೆಗಳದೆಲ್ಲ ಅಷ್ಟಷ್ಟು ದೊಡ್ಡ ಮನೆ ಇರ್ತಾವಲ್ಲ ಗಂಗು, ಇಂಥವ್ರಿಗೆ ಫೋನ್ ಮಾಡಿ ಕರ್ಸಿ ಕ್ಲೀನ್ ಮಾಡ್ಕೊಳ್ಳೋದು. ಅದಕ್ಕೆ ನಮ್ಮ ಫ್ರೆಂಡ್ ಹಂಗಂದ, ಅದಕ್ಕೆ ನಾನು ಫೋನ್ ನಂಬರ್ ಇಸ್ಕೊಂಡು ಫೋನ್ ಮಾಡಿದೆ. ಪಾಪ ನೀನೊಬ್ಳೇ ಪರದಾಡ್ತಿದ್ದದಲ್ಲ, ಅದಕ್ಕೋಸ್ಕರ ಪಾಪ ಯಾಕೆ ನಿನಗೆ ಕಷ್ಟ ಅಂತ ಅಂದ್ಬಿಟ್ಟು ಅವನಿಗೆಲ್ಲ ಮನೆ ತೋರಿಸು, ಅವನೆಲ್ಲ ಕ್ಲೀನ್ ಮಾಡ್ತಾನೆ. ಅವ್ನು ಕ್ಲೀನ್ ಮಾಡ್ಬೇಕಾದ್ರೆ ಸ್ವಲ್ಪ ಜೋಪಾನವಾಗಿ ನೋಡ್ಕ.
ಇರು ಸುಬ್ಬು.
ಏ ನೀನು ಎಷ್ಟು ಧೈರ್ಯವಂತೆ, ನಿನಗೇನಕ್ಕೆ? ನಾನು ಸ್ವಲ್ಪ ಒಳಗಡೆ ಕೆಲಸ ಐತೆ, ಹೋಗಿ ಬರ್ತೀನಿ. ನೀನು ಅದೆಲ್ಲ ಕ್ಲೀನ್ ಮಾಡಿಸ್ಬೇಕು, ಎಲ್ಲ ಮಾಡಿಸಿ ಅಡುಗೆ ಮಾಡಿ ಬರ್ತೀನಿ.
ಆಂಟಿ ಹೇಳಿ, ಫಸ್ಟ್ ಕೆಲಸ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು? ಏನಪ್ಪ, ಇಲ್ಲಿ ಹಾಲ ಕ್ಲೀನ್ ಮಾಡ್ತಾಯಿರು, ನಾನು ಒಳಗಡೆ ಹೋಗಿ ಕಾಪಿ ಮಾಡ್ಕೊಬತ್ತೀನಿ. ಹಾಂ ಓಕೆ ಆಂಟಿ. ನೋಡೋಕ್ಕೆ ಭಾಳ ದೊಡ್ಡ ಜನಗಳ ಥರ ಅವರೇ, ಹಳ್ಳಿ ಜನಗಳು ಬೇರೆ, ಬೇಕಾದಂಗೆ ಒಡವೆ ಇಕ್ಕಿರ್ತಾರೆ, ಎಲ್ಲ ತಗೊಂಡು ಹೊರ್ಟೋಗ್ಬಿಡ್ಬೇಕು. ಆ ಅಮ್ಮಂಗೆ ಏನಾನ ಮಾಡಿ ಇವಾಗ ನಾನಾ ಬರ್ದಂಗೆ ಮಾಡಿಬಿಡ್ತೀನಿ ಈಗ. ಕರೆಕ್ಟು ಹೆಂಗೀಗ ಕಿಚನ್ನಾಗ ಹೋಗೋಳೆ, ಕಾಪಿ ಮಾಡ್ಕೊಬತ್ತೀನಿ ಅಂತ ಕಿಚನ್ ಬಾಗ್ಲಾಕ್ಬಿಡ್ತೀನಿ. ಅಯ್ಯೋ ದೇವ್ರೇ, ಎಷ್ಟು ದೊಡ್ಡ ಮನೆ! ಅಯ್ಯೋ, ಇಲ್ಲಿ ಯಾರೋ ಟ್ರಂಕ್ನಲ್ಲಿ ಹಿಂಗೆ ಇಟ್ಟಿದ್ದಾರೆ ತೆಗೆದು. ಎಷ್ಟು ಒಡವೆ ಐತೋ ನೋಡಬೇಕಪ್ಪ. ನನ್ನ ಜೀವನ, ನನ್ನ ಲೈಫ್ ಎಲ್ಲ ಸೆಟ್ಲಾಗೋಗ್ಬಿಡುತ್ತೆ, ಯಾವುದನ ಊರಿಗೆ ಹೋಗ್ಬಿಡ್ಬೋದು. <laughs> ಅಯ್ಯೋ, ಎಷ್ಟೊಂದು ಚಿನ್ನ ಬೆಳ್ಳಿ ಒಡವೆ ಎಲ್ಲ ಇದೆ. ಫಸ್ಟು ತಗೊಬಿಟ್ಟು ಒಂದು ಬ್ಯಾಗಿಗೆ ಹಾಕ್ಕೊಂಡು ಕಣ್ ಕಟ್ಕೊಂಡು ಹೋಗ್ಬಿಡ್ಬೇಕು, ಯಾರು ನೋಡ್ದಂಗೆ. ಗೌಡ್ರು ಇಲ್ಲ ಕೆಳಗಡೆ, ಚಕ ಚಕ ತಗೊಂಡು ಹೋಗ್ಬಿಡೋಣ. ಎಲ್ಲ ಬೇಗ ಬೇಗ ಗಂಟು ಕಟ್ಕೊಂಡು ಹೊಲ್ಟು ಬಿಡ್ಬೇಕು ಬೇಗ. ಇಷ್ಟು ದೊಡ್ಡ ಬ್ಯಾಗು, ಒಳ್ಳೆ ಒಡವೆ, ಕಾಸು, ಆಹಾ, ಯಾತನ ಬೇರೆ ದೇಶಕ್ಕೆ ಹೋಗಿ ಸೆಟ್ಲಾಗ್ಬಿಡ್ಬೇಕು. ಹ್ಞೂ, ಇವಾಗ ಎಲ್ಲೂ ಕೆಳಗಡೆ ಯಾರೂ ಇಲ್ಲ, ಬೇಗ ಹೋಗ್ಬಿಡ್ಬೇಕು. ಟಿಕೆಟ್ ಎಲ್ಲ ಬೇಗ ಫೋನಾಗ ಬುಕ್ ಮಾಡ್ಕೊಂಡು. ಸರಿ ಸರಿ ನಡಿ, ಯಾರು ನೋಡ್ತಾ ಇಲ್ಲ.
ಗಂಗು, ಏನೇ ಮಾಡ್ತಾ ಇದೀಯಾ? ಎಲ್ಲೊಂಟೋದೆ? ಮನೆ ಕ್ಲೀನ್ ಮಾಡಿಸ್ತೀನಿ ಅಂದ್ರು, ಕ್ಲೀನ್ ಮಾಡಿಸ್ತೇನೆ.
ಸುಬ್ಬು ಸುಬ್ಬು, ಚಿಲ್ಕ ತೆಗಿ ಸುಬ್ಬು.
ಅಯ್ಯೋ, ಎಲ್ಲೋ ನಮ್ಮೊಳೆ ಬಾಯ್ಬಡ್ಕೊಂತ ಇದ್ದಂಗೋಳಲ್ಲ, ನೋಡಂತಾಳು ಅಡುಗೆ ಮನೆಗೆ ನಾನು ಅವಳೇನೋ. ಎಲ್ಲೋದ್ನಿ ಮನೆ ಕ್ಲೀನ್ ಮಾಡೋನು? ಏನ್ ಮಾಡೋದ್ನ ಈಗ ಮನೆ ಕ್ಲೀನ್ ಮಾಡೋದ್ನ ಹೊರಟ್ಕೊಂಡು ಹೋದ್ನ, ಬೈದ್ ಗೀದ್ ಕಳಿಸ್ಬಿಟ್ಟ.
ಕಣ್ ಸುಬ್ಬು, ಅವ್ನು ಕೆಲಸ ಮಾಡ್ತಿದ್ದ, ನಾನೇ ಕಾಪಿ ಮಾಡ್ಕೊಬತ್ತೀನಿ ಅಂತ ಹೋದೆ. ಕಾಪಿ ಮಾಡೋಕೆ ಹೋದೆ, ಒಳಕ್ಕೆ ಹೋದಾಗ ಅವ್ನು ಬಂದು ಬಾಗ್ಲಾಕ್ಬಿಟ್ಟ ಸುಬ್ಬು. ಮತ್ತೇನಾಯ್ತು ಗೊತ್ತೇ ಇಲ್ಲ.
ಅಯ್ಯೋ, ಎಂತ ಕೆಲಸ ಐತೆ! ಮತ್ ನೋಡಿ, ಮನೆಯೆಲ್ಲ ಚೆಕ್ ಮಾಡಿ, ಏನೋ ಒಡವೆ ಗಿಡವೆ ತಗೊಂಡು ಹೊರಟ್ಕೊಂಡು ಹೋದ್ನ ಹೆಂಗತೇನೋ.
ಅಷ್ಟಕ್ಕೆ ಹೇಳ್ದೆ ಸುಬ್ಬು, ಯಾವನ್ನು ಕರಿಬೇಡ, ನಾನು ಲಕ್ಷ್ಮಮ್ಮ ಸೇರ್ಕೊಂಡು ಮಾಡ್ತೀವಿ ಅಂತ. ನೀನು ಯಾಕೆ ಕರೆದೆ? ಮನೆಗೆ ಎಷ್ಟೊಂದು ಒಡವೆ ಐತೆ, ಅದ್ರಾಗ ಒಂದು ಒಡವೆ ಇಲ್ದಂಗಿರಲಿ ನಿನಗೈತೆ. ನೋಡ್ಕೊ ಬರ್ತೀನಿ ತಾಳು.
ಅಯ್ಯೋ ದೇವ್ರೇ, ಎತ್ಲಾಗೆದ್ನಪ್ಪ ಇವತ್ತು. ಒಡವೆ ಏನಾನ ಇಲ್ಲಾಂದ್ರೆ ನನ್ನ ಹೆಂಡತಿ ನನ್ನ ಸೇರಿಸಿ ಮಾರ್ಬಿಡ್ತಾಳೆ. ಆ ಕಡೆ ಇದ್ದೀವಿ, ಯಾವನ್ನ ದರಿದ್ರ ನನ್ನ ಮಗನ್ ಕರ್ಕ ಬಂದೋ ಏನೋ.
ಸುಬ್ಬು, ಇವತ್ತು ನೀನು ನನ್ನ ಕೈಯಿಂದ ಸಾಯೋದಂತೂ ಗ್ಯಾರಂಟಿ. ಮನೇಲಿ ಒಂದು ಒಡವೆ ಕಾಣ್ತಿಲ್ಲ. ಜಾತ್ರೆಗೆ ಹಬ್ಬಕ್ಕೆ ಒಡವೆ ಏನು ಹಾಕಬೇಕು ನನಗೆ ಅವೆಲ್ಲ ಗೊತ್ತಿಲ್ಲ. ಫಸ್ಟ್ ಪೊಲೀಸ್ ಕಂಪ್ಲೇಂಟ್ ಕೊಡು ಸುಬ್ಬು, ಒಡವೆ ಒಂದು ಕಾಣ್ತಿಲ್ಲ. ಅಡುಗೆ ಮನೆ ಚಿಲ್ಕ ಹಾಕ್ದಾಗಲೇ ನಂಗೆ ಡೌಟ್ ಬಂತು ಸುಬ್ಬು, ಯಾವನೋ ದೊಡ್ಡ ಕಳ್ಳನ ಮಗ ಇದ್ದಂಗೆ ಅವನೇ.
ಅಯ್ಯೋ, ಇರೇ, ಕಂಪ್ಲೇಂಟ್ ಕೊಡ್ತೀನಿ. ಯಾಕೆ ಹಂಗೆ ಬಡ್ಕ ಅಂತೀಯ? ಫೋನ್ ಎಲ್ಲ ನಂದು?
ಅಯ್ಯೋ ಅಯ್ಯಯ್ಯೋ ದೇವ್ರೇ, ಎಂಥ ಕತೆ ಆಗೋಯ್ತಪ್ಪ. ನನ್ನ ಒಡವೆ ಇಲ್ವಲ್ಲಪ್ಪ ಈ ಸುಬ್ಬು ಇಂದ. ಅಯ್ಯೋ ದೇವ್ರೇ. ಅಮ್ಮ ಮಾರಮ್ಮ ತಾಯಿ, ನಿನ್ನ ಆರತಿ ಮಾಡಬೇಕು ಅನ್ಕೊಂಡಿದ್ನಮ್ಮ. ನಾನು ಒಡವೆ ಏನಮ್ಮ, ಅಕ್ಕ ಬರಲಿ ಹಿಂಗೆ ಬರಲಿ ನಮ್ಮ. ಎತ್ತಾ ಮುಟ್ತಾನೆ ಎಂಥ ಕೆಲಸ ಮಾಡಿಬಿಟ್ನಮ್ಮ.
ಅಯ್ಯೋ, ಯಾಕೆ ಗಂಗಕ್ಕ ಹೆಂಗ್ ಕಿರ್ಚ್ಕೊಂತೀಯ? ಏನಾಯ್ತು?
ಮನೆ ಕಾಪಿ ಮಾಡೋಕ್ಕೆ ಅಂತ ಹೋದೆ ಲಕ್ಷ್ಮಕ್ಕ, ನನ್ನ ಮಗ ಚಿಲಕ ಹಾಕ್ಬಿಟ್ಟ. ನನಗೆ ಈಚೆಗೆ ಬರೋಕ್ಕೆ ಆಗಲಿಲ್ಲ. ಕೂಗಿ ಕೂಗಿ ಸಾಕಾಗೋಯ್ತು, ಯಾರೂ ಬರಲಿಲ್ಲ. ಇವಾಗ ನೋಡಿದ್ರೆ ಮನೆಗೆ ಒಂದು ಒಡವೆ ಇಲ್ಲ ಲಕ್ಷ್ಮಕ್ಕ. ಲಕ್ಷಾಂತರ ರೂಪಾಯಿ ಒಡವೆ ಇತ್ತು. ಅಯ್ಯೋ ದೇವ್ರೇ.
ಅಯ್ಯೋ ದೇವ್ರೇ, ಎಂತ ಕೆಲಸ ಮಾಡ್ಬಿಟ್ರಿ ಗೌಡ್ರೆ. ಗೌಡ್ರೆ, ಒಂದ್ ಒಡವೆ ಆಯ್ತಾ, ಎರಡು ಒಡವೆ ಆಯ್ತಾ? ನಿಮ್ಮ ಮನೆಗೆ ಲಕ್ಷಾಂತರ ರೂಪಾಯಿ ಒಡವೆ ಐತಲ್ಲ ಗೌಡ್ರೆ. ನಾವೇ ಒಳಗೆ ಬರಕ್ಕೆ ಎದ್ರಕಂತೀವಿ ಅಂತಂದ್ರೆ ಒಂದು ಯಾವನ್ನೋ ಕರ್ಕೊಬಂದು 5 ನಿಮಿಷಕ್ಕೆಲ್ಲ ಕೊಟ್ಟು ಕಳಿಸ್ಬಿಟ್ರಲ್ಲ ಗೌಡ್ರೆ. ಮರ್ಯಾದಿಂದ ಫಸ್ಟ್ ಕಂಪ್ಲೇಂಟ್ ಕೊಡೋಗ್ರಿ. ಯಾರನ್ನ ನೋಡಿದ್ರೆ ಏನು ಅನ್ಕೊಂಡ್ರೆ ನಿಮ್ಮ ಮನೆ ಬಗ್ಗೆ ಆಡ್ಕೊಂಡ್ಬಿಡ್ತಾರೆ. ಹೋಗ್ ಗೌಡ್ರೆ, ಫಸ್ಟ್ ಕಂಪ್ಲೇಂಟ್ ಕೊಟ್ಟು ಬರಗ್ರಿ.
ಸುಬ್ಬು, ನಾನು ಬರ್ತೀನಿ.
ನೀನೇನು ಬರ್ಬೇಡ, ಇಲ್ಲೇ ಇರೇ. ನಾನೇ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀನಿ. ಲಕ್ಷ್ಮಕ್ಕಯ್ಯ, ನಾನು ಬರೋ ಗಂಟೆ ಜೊತೆಗೆ BP ಬೇರೆ ಐತಿ ಇವಳಿಗೆ, ಜಾಸ್ತಿ ಗಿಸ್ತಿ ಆದ್ ತಲೆ ತಿರ್ಗಿ ಬಿದ್ದಿದ್ದೋದಾಳು. ರೀ ಗೌಡ್ರೆ, ಹೋಗಿ ಬರ್ರಿ, ನಾನು ಇಲ್ಲೇ ಇರ್ತೀನಿ ಲಕ್ಷ್ಮಕ್ಕಯ್ಯನ ಜೊತೆ. ಅಯ್ಯೋ, ನಮ್ಮ ಗಂಗಾ ಕೈ ನೋಡ್ವೆ ಎಲ್ಲ ತಗೊಂಡು ಯಾವ ನನ್ನ ಮಗ ಮನೆ ಕ್ಲೀನ್ ಮಾಡ್ತೀನಿ ಅಂತ ಬಂದ್ಬಿಟ್ಟು. ಅದಕ್ಕೆ ಇವಾಗ ಅವ್ರ ಯಜಮಾನ್ರು ಕಂಪ್ಲೇಂಟ್ ಕೊಡಕ್ಕೆ ಹೋಗೋರೆ. ನೀವು ಅಷ್ಟ್ರಾಗೆಲ್ಲ ಒಂಚೂರು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ, ನಮ್ಗೆ ಹಂಗೆ ಖುಷಿ ಆಗ್ತೈತೆ.
ಫ್ರೆಂಡ್ಸ್, ಎಲ್ಲ ಕಡೆಯಿಂದನೂ ನನಗೆ ಯಾವಾಗಲೂ ಬೇಜಾರಾಗ್ತೈತೆ. ಸ್ವಲ್ಪ ನೀವನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಒಂಚೂರು ಖುಷಿ ಕೊಡ್ರಿ. ಆವಾಗ ನಾನು ನಗ್ನಗ್ತಾ ಇರ್ತೀನಿ ನಾನು.